Hi guys, welcome back to my channel. ಇವತ್ತು ನಿಮಗೆ ಒಂದು ಬೇಬಿ ಕುಚ್ಚಲ್ಲೇ ಯಾವ ರೀತಿ ಇನ್ನೊಂದು ಲುಕ್ಕನ್ನು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ. ಬೇಬಿ ಕುಚ್ಚನ್ನ ಹೇಗೆ ಹಾಕೋತೀರಿ ಹಾಗೆ ಹಾಕೊಳ್ಳಿ. ಈ ರೀತಿ ನೀಟಾಗಿ ಸುತ್ಕೋಬಿಡಿ. ನಂತರ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಯಾವ ಬೀಡಾದರೂ ಯೂಸ್ ಮಾಡಿ. ನಾನಿಲ್ಲಿ ಲೀಫ್ ಬೀಡು ಮತ್ತು ಒಂದು ಈ ಥರ ನೋಡಿ, ಈ ಥರ ಬೀಡನ್ನ ತಗೊಂಡಿದ್ದೀನಿ. ಈಗ ಇದನ್ನು ಇಲ್ಲಿಗೆ ಹಾಕ್ಕೊಳ್ಳೋಣ. ನೀಟಾಗಿ ಸೆಂಟ್ರಿಗೆ ಇಟ್ಕೊಂಡು ಹೀಗೆ ಸುತ್ಕೊಳ್ಳಿ. ಮತ್ತು ಆ ಬೀಡೊಳಗಡೆನೆ ಬೀಡೊಳಗಡೆನೆ ಸೂಜಿನ ಈ ರೀತಿ ತಗೋಬೇಕು. ಮಧ್ಯಕ್ಕೆ ನೀಟಾಗಿ ಇಟ್ಕೊಳ್ಳಿ ಹೀಗೆ. ನೋಡಿ, ಈ ಥರ ತಗೊಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದೇ ಥರ ಸೇಮ್ ಕಟ್ಕೊಳ್ಳಿ, ನೀಟಾಗಿ ಸುತ್ಕೊಳ್ಳಿ. ಕುಚ್ಚು ಹಾಕೋಕ್ಕಿಂತ ಮುಂಚೆ ಸಿಲ್ಕ್ ಥ್ರೆಡ್ನ ಐರನ್ ಮಾಡಿ ಇಟ್ಕೋಬೇಕು. ಈ ರೀತಿ ಕವರ್ ಮಾಡ್ಕೊಳ್ಳಿ. ನಾನು ಈ ರೀತಿ ಬೀಡ್ಗಳನ್ನ ತಗೊಂಡಿದ್ದೀನಿ.
ಇದು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಪ್ಲೈನಾಗಿ ಕುಚ್ಚುಗಳನ್ನ ಹಾಕೋ ಬದಲು ಈ ರೀತಿ ಬೀಡ್ಗಳನ್ನ ಹಾಕಿದ್ರೆ ಅದರ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಈಗೊಂದು ಸಲ ಒಂದು ಮೂರು ಸಲ ಹಾಕೋಬಿಡಿ. ಈ ರೀತಿ ಮೂರು ಸಲ ಸುತ್ತಕೊಂಡು ನಾಟ್ ಹಾಕೊಂಡ್ರೆ ಈ ರೀತಿ ಆಗುತ್ತೆ. ನೆಕ್ಸ್ಟು ಈ ರೀತಿ ತಗೊಳ್ಳೋಣ. ಹೀಗೆ ಹಾಕೊಳ್ಳಿ. ಈ ಥರ ವೈಟ್ ಪರ್ಲು ಮತ್ತು ಲೀಫ್ನ ತಗೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಒಂದು ಮೂರು ಸಲ ಅದರೊಳಗಡೆನೆ ತಗೊಂಡು ಅದರೊಳಗಡೆನೇ ಈ ಥರ ತಗೊಂಡು ಟೈಟಾಗಿ ಇದು ಮಾಡ್ಕೊಳ್ಳಿ. ಮತ್ತು ಹೀಗೆ ಮಾಡಿ ಬೀಡೊಳಗಡೆನೆ ತಗೊಳ್ಳಿ. ಈ ಥರ ತಗೊಂಡು ನೀಟಾಗಿ ಎರಡು ಸಲ ಸುತ್ಕೊಳ್ಳಿ. ಹೀಗೆ ಲಾಕ್ ಮಾಡಿ. ಈ ಥರ ನೋಡಿ, ಪರ್ಲ್ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಬರೀ ಬೇಬಿ ಕುಚ್ಚು ಹಾಕೊಳ್ಳೋ ಬದಲು ಈ ರೀತಿ ಆಲ್ಟ್ರೇಷನ್ ಮಾಡಿಕೊಂಡ್ರೆ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಫುಲ್ ಹಾಕಿದಾಗ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಪೂರ್ತಿ ಸ್ಯಾರಿಗೆ ಇದೇ ಡಿಸೈನ್ನ ಟ್ರೈ ಮಾಡಿ ನೋಡಿ. ನೋಡಿ friends, ಫೈನಲ್ ಲುಕ್ಕು ಹೀಗಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗೆ ಹಾಕಿದಾಗ. ನೀವು ಹಾಕಿ. ಇದು ಇಷ್ಟ ಆದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends, please. Thank you for watching.